ಕೆಸಿ ವ್ಯಾಲಿ ನೀರು ಜಮೀನುಗಳಿಗೆ ನುಗ್ಗಿದ ಪರಿಣಾಮವಾಗಿ ಭಾರೀ ಬೆಳೆ ಹಾನಿಯಾಗಿದ್ದು, ಹಾನಿಗೊಳಗಾದ ಪ್ರದೇಶಗಳಿಗೆ ಕೋಲಾರ ಸಂಸದ ಮಲ್ಲೇಶ್ ಬಾಬು ಮತ್ತು ಶಾಸಕ ಜಿಕೆ ವೆಂಕಟಶಿವರೆಡ್ಡಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಅವರು ಅಧಿಕಾರಿಗಳು ಮತ್ತು ಕೆಸಿ ವ್ಯಾಲಿ ಗುತ್ತಿಗೆದಾರರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಹೋಳೂರು ಹೋಬಳಿಯ ಕುಡುವನಹಳ್ಳಿ ಗ್ರಾಮದ ಬಳಿ ಹಾದು ಹೋಗಿರುವ ಕೆಸಿ ವ್ಯಾಲಿ ನೀರು ಹರಿಯುವ ಸ್ಥಳಕ್ಕೆ ಜನಪ್ರತಿನಿಧಿಗಳು ಭೇಟಿ ನೀಡಿದರು. ಸಂಸದ ಮಲ್ಲೇಶ್ ಬಾಬು ಮಾತನಾಡಿ, ಕೆಸಿ ವ್ಯಾಲಿ ನೀರು ಮತ್ತು ಮಳೆ ನೀರು ಒಟ್ಟಿಗೆ ಸೇರಿ ಹರಿಯುವ ಕಾಲುವೆಗಳನ್ನು ಸಮರ್ಪಕವಾಗಿ ಅಭಿವೃದ್ಧಿಪಡಿಸದ ಕಾರಣ ಜಮೀನುಗಳಿಗೆ ನೀರು ನುಗ್ಗಿ ಬೆಳೆ ನಾಶವಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದರು. ಕೂಡಲೇ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಕಾಲುವೆಗಳನ್ನು ಅಭಿವೃದ್ಧಿಪಡಿಸುವಂತೆ ಸೂಚನೆ ನೀಡಿದರು. ಶಾಸಕ ಜಿಕೆ ವೆಂಕಟಶಿವರೆಡ್ಡಿ ಮಾತನಾಡಿ, ಮುದುವಾಡಿ ಕೆರೆಯ ಕೋಡಿಯಿಂದ ಹಾದು ಹೋಗುವ ಕಾಲುವೆಗಳು ಸಂಪೂರ್ಣವಾಗಿ ಗಿಡಗಂಟೆಗಳಿಂದ ತುಂಬಿಕೊಂಡಿವೆ. ಇದರಿಂದ ನೀರು ಸರಾಗವಾಗಿ ಹರಿಯದೆ ರೈತರ ಜಮೀನುಗಳಿಗೆ ನುಗ್ಗಿದೆ. ಈ ಕುರಿತು ಅಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ. 2-3 ದಿನಗಳಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಿದ್ದಾರೆ. ತದನಂತರ ಕಾಲುವೆಗಳನ್ನು ಅಭಿವೃದ್ಧಿಪಡಿಸಿ ನೀರು ಜಮೀನುಗಳಿಗೆ ನುಗ್ಗದಂತೆ ತಡೆಗೋಡೆ ನಿರ್ಮಾಣ ಮಾಡುವ ಕೆಲಸವನ್ನು ಕೈಗೆತ್ತಿಕೊಳ್ಳಲಾಗುವುದಾಗಿ ಭರವಸೆಯನ್ನು ಕೊಟ್ಟರು. ಈ ಸಂದರ್ಭದಲ್ಲಿ ಬೆಸ್ತನಹಳ್ಳಿ ಗ್ರಾಮಸ್ಥರು ಬಸ್ ಸೌಕರ್ಯ ಮತ್ತು ರಸ್ತೆ ಸಮಸ್ಯೆಗಳ ಕುರಿತು ಮನವಿ ಸಲ್ಲಿಸಿದರು. ಇದಕ್ಕೆ ಸ್ಪಂದಿಸಿದ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಕೂಡಲೇ ಬಸ್ ವ್ಯವಸ್ಥೆ ಕಲ್ಪಿಸೋದಾಗಿ ಮತ್ತು ರಸ್ತೆ ಸಮಸ್ಯೆಯನ್ನು ಬಗೆಹರಿಸೋದಾಗಿ ಗ್ರಾಮಸ್ಥರಿಗೆ ಭರವಸೆಯನ್ನು ಕೊಟ್ಟರು. ವರದಿ ಶಿವಪ್ರಸಾದ್.
8 ಅಡಿ ಹೈಟ್ ಮಾಡಿದ್ರೆ ಸಾಕು.
ನಾವೇ ಸ್ವಂತ ಮಾಡಿಸಿದೀವಿ.
ಕೆಲವು ಕಡೆ ಪಾಪ ರೈತರು ಸ್ವಂತ ಮಾಡಿಬಿಟ್ಟಿದ್ದಾರೆ. ಅಂದ್ರೆ ಆ ಹಳ್ಳಿ ಕಡೆ.
ತೋಟಡ್ಡಿ ಹೋಗಿ ಭೇಟಿ ಮಾಡಿ.
ಸ್ವಲ್ಪ ದಯಮಾಡಿ ತಾವು ಇನ್ಸ್ಪೆಕ್ಟ್ ಮಾಡಿ, ಇಮಿಡಿಯೇಟ್ ಆಗಿ ಕ್ರಮ ತೆಗೆದುಕೊಳ್ಳಿ. ಯಾಕಂದ್ರೆ 2 years back same problem ಆಗಿತ್ತು. ಅವಾಗ ಏನು ಆಕ್ಷನ್ ತಗೊಳ್ಳಿಲ್ಲ. ಅವಾಗ ತಗೊಳ್ಳದೆ ಇರೋದೇ ಇವಾಗ ಈ ಅವಾಂತರ. ದಯಮಾಡಿ ನೋಡಿ brother, please. Okay, thank you.
ಮಾನ್ಯ ಶಾಸಕರು ಬೆಳಿಗ್ಗೆ 10, 10:30ಗೆಲ್ಲ ಅಲ್ಲಿ ಹೋಗೋಣಪ್ಪ, ಬರಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ಇವತ್ತು ಈ ಪರಿಶೀಲನೆ ಮಾಡಕ್ ಬಂದಿದ್ದೀವಿ. ನಾನು ಹೇಳೋದು ಒಂದು ಒಂದು ವಿಚಾರ ಅಷ್ಟೇ. ಏನು ಗೋಪಾಲಣ್ಣ ಅವ್ರು ಹೇಳ್ದಂಗೆ ಕೆಸಿ ವ್ಯಾಲಿ ನೀರು ಏನು ಆ ಕಾಲುವೆಗಳಲ್ಲಿ ಒಂದು ಕೆರೆಯಿಂದ ಒಂದು ಕೆರೆಗೆ ಹೋಗ್ಬೇಕಾಗಿರೋದು, ಅದನ್ನ ಫಸ್ಟು ಆ ಕಾಲುವೆಯನ್ನು ಕ್ಲೀನ್ ಮಾಡಬೇಕಾಗಿತ್ತು ಮೈನರ್ ಇರಿಗೇಷನ್ ಅವರು ಮತ್ತೆ ಕೆಸಿ ವ್ಯಾಲಿ ಡಿಪಾರ್ಟ್ಮೆಂಟ್. ಅದು ಮಾಡದೆ ಪೈಪ್ ಲೈನ್ಗಳು ಹಾಕೊಂಡು ಎಲ್ಲಂದ್ರೆ ಅಲ್ಲಿ second phase, KC Valley second phase ನೀರು ಏನು ಕೊಡಕ್ ಹೋದ್ರು ಅದು ಉಪಯೋಗ ಆಗದೆ ಇರೋ ಕೆಲಸ ಮಾಡ್ತಾ ಇದೆ. ಏನು ಇವಾಗ ನೀರು ಹೋಗ್ತಾ ಇದೆ, ಸುಮಾರು ಒಂದು 5-6 ದಿನ ಮಳೆ ಬಂತು, ಏನು ಈ ರೈತರಿಗೆ ಹಾನಿಯಾಗಿದೆ. ಇಂತಹ ವಿಚಾರಗಳು ಮುಂದೆ ಇಟ್ಕೊಂಡು ಮಾಡಬೇಕಾಗಿರೋ ಕೆಲಸಗಳು ಬಿಟ್ಟು ಬೇರೆ ವಿಚಾರಗಳೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಈಗ ಸೆಕ್ರೆಟರಿ ಮೈನರ್ ಇರಿಗೇಷನ್ ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೈನರ್ ಇರಿಗೇಷನ್ ಮಾತಾಡಿದೀವಿ ಫೋನ್ ಮುಖಾಂತರ, ಎಲ್ಲ ಇಬ್ಬರಿಗೂ ಹೇಳಿದೀವಿ.
ಗುರುವಾರ 13ನೇ ತಾರೀಕು ದಿಶಾ ಮೀಟಿಂಗ್ ಇದೆ. ನನ್ನ ನೇತೃತ್ವದಲ್ಲಿ ದಿಶಾ ಮೀಟಿಂಗ್ ನಡೀತೆ. ಅಷ್ಟರಲ್ಲಿ ರಿಪೋರ್ಟ್ ಕೊಟ್ಟು ಎಷ್ಟು ಖರ್ಚಾಗುತ್ತೆ ಏನು ಅಂತ ಎಲ್ಲ ಒಂದು ರಿಪೋರ್ಟ್ ಕೊಡಿ ಅಂತ ಹೇಳಿದೀವಿ. ಅದು ಒಂದು ಭಾಗದಲ್ಲಿ 13ನೇ ತಾರೀಕು ಒಳಗಡೆ ರಿಪೋರ್ಟ್ ಕೊಟ್ಟು ಶಾಸಕರು ಯಾರನ್ನು ಮಾತಾಡಬೇಕಾಗುತ್ತೋ ರಾಜ್ಯ ಸರ್ಕಾರದಲ್ಲೆಲ್ಲ ಆ ವ್ಯವಸ್ಥೆ ಮಾಡ್ತಾರೆ ಒಂದು ನಂಬಿಕೆ ನನಗಿದೆ. ಯಾಕಂದ್ರೆ ಅವರು ಸುಮ್ಮನೆ ಅಂತೂ ಇರಲ್ಲ, ಪ್ರತಿದಿನ ಎಲ್ಲೋ ಒಂದು ಏನಾಗಬೇಕು ಏನು ಅಂತ ಯೋಚನೆ ಮಾಡ್ತಾನೆ ಇರ್ತಾರೆ. ಅಂತಹ ಒಂದು ನೇತೃತ್ವದಲ್ಲಿ ಅವರು ಹಿಂದೆ ಇಲ್ಲಿ ಕೂತ್ಕೊಂಡಿರೋ ಎಲ್ಲ ನಾಯಕರು ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾರೆ. ಶ್ರೀನಿವಾಸಪುರ ಕ್ಷೇತ್ರ ಏನಾದರೂ ಒಂದು ಮಟ್ಟಕ್ಕೆ ಬರಬೇಕಂದ್ರೆ ಅದು ವೆಂಕಟೇಶ್ವರ ರೆಡ್ಡಿ ಅವ್ರ ಕೈಯಲ್ಲಿ ಆಗುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದು ಬಿಟ್ಟು ಬೇರೆ ವಿಚಾರಗಳೆಲ್ಲ ನೋಡ್ತಾ ಇದೀವಿ ನಾವು. ಎಲ್ಲಿ ಕಾಲುವೆ ರೆಡಿ ಮಾಡಬೇಕು ಅಲ್ಲಿಲ್ಲದೆ ಬೇರೆ ಎಲ್ಲೋ ಲಾಸ್ಟ್ ಅಲ್ಲಿ ಹೋಗ್ಬಿಟ್ಟು ಈ ಕಾಲುವೆ ರೆಡಿ ಮಾಡ್ತೀವಿ ಅಂತ ಹೇಳೋ ವಿಚಾರಗಳು ನಡೀತಾ ಇದೆ. ನೀವೆಲ್ಲ ಅದಕ್ಕೆ ತಲೆ ಕೆಡಿಸ್ಕೋಬೇಡಿ. ವೆಂಕಟೇಶ್ವರ ರೆಡ್ಡಿ ಸಾಹೇಬರು ಅದು ಮಾಡೇ ಮಾಡ್ತಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದ್ರ ಜೊತೆ ಏನೋ ಒಂದು ರಸ್ತೆ ಅಭಿವೃದ್ಧಿ ಅಂತ ಹೇಳಿ ಇವಾಗ ಹೇಳಿದ್ರು. ನೀವೆಲ್ಲ ಹೋಗಿ ಮುಂದೆಯಿಂದ ಹೋಗಿ ಅಲ್ಲಿ ಹಿಂದೆ ಕೂತ್ಕೊಂಡಿದ್ದೀರ ಬೆಸ್ತೇನಹಳ್ಳಿ ಅವರು ಅಣ್ಣ ಅವ್ರು ಹೇಳಿದ್ದಾರೆ, ಇನ್ನು 3 ತಿಂಗಳಲ್ಲಿ ನಿಮ್ಗೆ ರಸ್ತೆ ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಒಂದು ನಂಬಿಕೆ ಇಟ್ಕೊಳ್ಳಿ. ಒಬ್ಬ ಹಿರಿಯ ವ್ಯಕ್ತಿ, ಹಿರಿಯ ಶಾಸಕರು ಹೇಳ್ತಾ ಇದ್ದಾರೆ ಅಂದ್ರೆ ದಯವಿಟ್ಟು ಸ್ವಲ್ಪ ತಾಳ್ಮೆ ಇರಲಿ ನಿಮ್ಗೆ. ಯಾಕಂದ್ರೆ ತಾಳ್ಮೆಯಿಂದ ಕೆಲಸ ಮಾಡಿದ್ರೆ ಕೆಲಸಗಳಾಗೋದು. ಸುಮ್ಮನೆ ಜಾಸ್ತಿ ಅದು ಇದು ಅಂತ ಮಾಡ್ಕೊಳ್ಳೋದ್ರೆ ಅದಾಗಲ್ಲ. ಈಗಾಗಲೇ ಬೇರೆ ಇನ್ನೊಂದು ರಸ್ತೆ, ನಿಮ್ಮ ರಸ್ತೆಗಳಿಗೆ ಇನ್ನೊಂದು ರಸ್ತೆಯಿಂದ ಆಲ್ರೆಡಿ ಅನುದಾನ ಹಾಕಿದ್ದಾರೆ. ಇದನ್ನ ಇನ್ನು 2-3 ತಿಂಗಳಲ್ಲಿ ಮಾಡ್ಕೊಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಅದು ಮಾಡೇ ಮಾಡ್ತಾರೆ ಒಂದು ನಂಬಿಕೆ ನನಗಿದೆ. ದಯವಿಟ್ಟು ನೀವು ಯುವಕರೆಲ್ಲ ಮುಂದೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಮುಂದೆ ಬನ್ನಿ.
ಮಳೆ ಅವಾಂತರ ಆಗಿರೋದು ಈ ಕೆಸಿ ವ್ಯಾಲಿ. ಈ ಕೆಸಿ ವ್ಯಾಲಿ ಮೂಲಭೂತವಾಗಿ ನಮ್ಮ ಇವಾಗ ಎಸ್ ಅಗ್ರಹಾರ ಕೆರೆಯಿಂದ ಒಂದು ಈ ಕಾಲುವೆ ಇದೆ. ಎಸ್ ಅಗ್ರಹಾರ ಅಗ್ರಹಾರದ ಕಾಲುವೆ, ಮತ್ತೆ ಇದು ಸುಗ್ಗೂರು ಏರಿ, ಮತ್ತೆ ಜನಘಟ್ಟ ಕಾಲುವೆ, ಮತ್ತೆ ಮುದುವಾಡಿ ಕೆರೆ. ಮುದುವಾಡಿ ಕೆರೆಯಿಂದ ನಿಮಗೆ ಫ್ಲೋಯಿಂಗ್ ಕಂಪ್ಲೀಟ್ ಮನೆಗಟ್ಟವರೆಗೂ ಎಲ್ಲ ಚಾನಲ್ ಇದೆ. ಅದನ್ನ ನವೀಕರಣ ಮಾಡಬೇಕು. ನವೀಕರಣ ಮಾಡಿ ಈ ಕೆಸಿ ವ್ಯಾಲಿಯನ್ನ ಬಿಡಬೇಕು. ಅದಕ್ಕೆ ನವೀಕರಣ ಮಾಡಿದ್ರೆ ಸಾಕು. ದೊಡ್ಡ ಸ್ವಲ್ಪ 8 ಅಡಿ ಹೈಟ್ ಮಾಡಬೇಕು, ಒಂದು 30 ಅಡಿ ಸ್ವಲ್ಪ ನವೀಕರಣ ಮಾಡಿದ್ರೆ ಎಲ್ಲ ಗೊತ್ತು ಅವ್ರಿಗೆ. ಇವಾಗ ಈಗಾಗಲೇ ನಾವು ಸಂಬಂಧಪಟ್ಟ ನಾನು MP ಅವರು, ಮತ್ತೆ ಎಲ್ಲ ಮುಖಂಡರು ಸೇರಿ ಈಗ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಹಿರಿಯ ಹಿರಿಯ ಅಧಿಕಾರಿಗಳು ನಮಗೆಲ್ಲ ಬಹಳ ಭಾರಿ ಕೇವಲ ಅವರನ್ನು ಅವರಿಗೆ ನಾವೆಲ್ಲ ಕೂಡ ಮನವೊಲಿಸಿದ್ದೇವೆ. ಬಹುಶಃ ಒಂದು ಎರಡು ದಿವಸದಲ್ಲಿ ಅವ್ರು ಭೇಟಿ ಕೊಡ್ತೇನೆ ಅಂತ ಹೇಳ್ಬಿಟ್ಟು ನಮಗೆಲ್ಲ ಕೂಡ ತಿಳಿಸಿದ್ರು. ಬಹಳ ಸಂತೋಷ ನಿಜವಾಗ್ಲೂ. ಯಾಕಂದ್ರೆ ಇವತ್ತು ನಾವು ಹೇಳಿದ ತಕ್ಷಣ ನಾಳೆನೇ ಬರ್ತೇನೆ ನಾನು ಅಂತ ಹೇಳ್ತಾ ಇದ್ರು. ಬಹಳ ಸಂತೋಷ. ಅವ್ರು ಬಂದ್ರೆ 100ಕ್ಕೆ 100ರಷ್ಟು ಕೂಡ ಕೆಲಸ ಆಗುತ್ತೆ. ಸೊ ಆದ್ರಿಂದ ಈ ಹೋರಾಟ ಇದಕ್ಕೆ ಇಷ್ಟು ಇವಾಗ ಏನು ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಉದ್ದಗಲಕ್ಕೂ ಇಲ್ಲಿ ಹೆಸರುಗ್ರಹದ ಕೆರೆ ಕೆಳಗಿಂದ ಮತ್ತೆ ಈ ಮನೆಗಟ್ಟ ಕೆರೆ ಇದು ಮರವೆವರೆಗೂ, ಮರವೆ ಕಾಲುವರೆಗೂ ನಾವು ನೋಡಿದ್ದೀವಿ. ಅಲ್ಲಿವರೆಗೂ ಏನು ಅನ್ಯಾಯಗಳಾಗಿದೆ, ಏನು ಅನಾಹುತಗಳಾಗಿದೆ, ರೈತರಿಗೆ ತೊಂದರೆ ಆಗ್ತಾ ಇದೆ, ಅವೆಲ್ಲ ಕೂಡ ಬಹುಶಃ 2 ವರ್ಷದ ಹಿಂದೆ ಇದಾಗಿತ್ತು. ಆವಾಗ ಸರಿಪಡಿಸಬೇಕಾಗಿತ್ತು, ಸರಿಪಡಿಸಿಲ್ಲ. ನಾವು ಯಾರನ್ನೂ ಬ್ಲೇಮ್ ಮಾಡೋದು ಬೇಡ. ನಾವು ಇದು ನಮ್ಮ ಕರ್ತವ್ಯ. ಇವತ್ತು ನಾವು ಬಂದಿದ್ದೇವೆ, ನಾವು ಈ ಕೆಲಸವನ್ನ ಮಾಡ್ಕೊಡ್ತೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಿಮ್ಗೆ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೇನೆ.